ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರೋ ಥರ ಇವತ್ತಿನ ದಿನ ಈರುಳ್ಳಿಯಿಂದ ನಮಗಾಗುವಂತಹ ಅತ್ಯದ್ಭುತ ಉಪಯೋಗಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನೀವು ಯಾವ ರೀತಿ ಈರುಳ್ಳಿಯನ್ನು ಸೇವನೆ ಮಾಡಿದರೆ ಅದು ತುಂಬ ಪರಿಣಾಮಕಾರಿಯಾಗಿ ಒಳ್ಳೆಯದು ಮಾಡುತ್ತೆ ಅಂತಲೂ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಶುಂಠಿ, ಜೇನುತುಪ್ಪ ಹಾಗೂ ಈರುಳ್ಳಿ ರಸ ಮಿಶ್ರಣ ಮಾಡಿ ತಿನ್ನಬೇಕು, ಸೇವನೆ ಮಾಡಬೇಕು. ಆಗ ಬೇದಿ, ಆಮಶಂಕೆ ನಿವಾರಣೆ ಆಗುತ್ತೆ. ಮತ್ತು ಮಲಬದ್ಧತೆ ಸಮಸ್ಯೆ ಯಾರಿಗಾರು ಇದ್ದರೆ ಅವರೂ ಸಹ ಇದೇ ರೀತಿ ಮಾಡಿದ್ರೆ ಆ ಮಲಬದ್ಧತೆ ಸಮಸ್ಯೆಯಿಂದ ಕೂಡ ನೀವು ಆಚೆ ಬರ್ಬೋದು. ಎರಡನೇದಾಗಿ ಸ್ವಲ್ಪ ಪ್ರಮಾಣದಲ್ಲಿ ಈರುಳ್ಳಿಯನ್ನು ಸೇವನೆ ಮಾಡ್ತಾ ಬಂದರೆ ಇದು ನಮ್ಮ ದೇಹದಲ್ಲಿರುವಂಥ ಕಫವನ್ನು ಕಡಿಮೆ ಮಾಡ್ತಾ ಬರುತ್ತೆ. ಹಾಗೆ ನಿಮಗೆ ಮೂತ್ರ ವಿಸರ್ಜನೆ ಸರಾಗವಾಗಿ ಆಗುವಂತೆ ಸಹಾಯ ಮಾಡುತ್ತೆ. ಇನ್ನು ಹೃದಯಕ್ಕೂ ಕೂಡ ಇದು ತುಂಬಾ ಉತ್ತೇಜನಕಾರಿಯಾಗಿ ಕೆಲಸವನ್ನು ಮಾಡುತ್ತೆ. ಮೂರನೇದು, ಈರುಳ್ಳಿ ತಂಪು ಮಾಡುತ್ತೆ. ಇದು ಒಂದು ಪುಷ್ಟಿಕರವಾದ ಆಹಾರ ಆಗಿದ್ದು ಅದು ರಕ್ತಸ್ರಾವವನ್ನು ತಡೆಗಟ್ಟುತ್ತೆ ಮತ್ತು ವಾಂತಿಯನ್ನು ಕೂಡ ನಿಲ್ಲಿಸುತ್ತೆ. ಇನ್ನು ಬಿಳಿ ಈರುಳ್ಳಿ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಬೆರೆಸಿ ಅಥವಾ ಸಕ್ಕರೆ ಬೆರೆಸಿ ಪಾನಕದಂತೆ ಮಾಡಿ ಕುಡಿದ್ರೆ ವೀರ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿಯೇ ಇಂಡಿಯಾದ ವಯಾಗ್ರ ಅಂತ ಕೂಡ ಈರುಳ್ಳಿಯನ್ನು ಕರೆಯಲಾಗತ್ತೆ. ಇನ್ನು ನಿದ್ರೆ ಬರ್ತಾ ಇಲ್ಲ ಅಂತ ನಿಮಗೇನಾದರೂ ತುಂಬ ಕಷ್ಟಪಡ್ತಾ ಇದ್ದರೆ ಈರುಳ್ಳಿ ತುಂಬಾ ಸಹಾಯ ಮಾಡುತ್ತೆ. ಈರುಳ್ಳಿಯನ್ನು ಬೇಯಿಸಿ ಅಥವಾ ತುಪ್ಪದಲ್ಲಿ ಹುರಿದು ತಿಂತಾ ಬಂದರೆ ಬಾಯಿಗೂ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಹಿತವಾಗಿರುತ್ತೆ. ಹಸಿ ಈರುಳ್ಳಿಯನ್ನು ತಿಂದರೂ ಒಳ್ಳೆಯದೇ. ಈ ಹಸಿ ಈರುಳ್ಳಿ ತಿನ್ನೋಕ್ಕಾಗಲ್ಲ ಅಂದವರು ಹುರಿದು ತಿನ್ಬೋದು, ತುಂಬಾ ಒಳ್ಳೆಯದು, ನಿದ್ದೆನೂ ಚೆನ್ನಾಗಿ ಬರುತ್ತೆ. ಜೊಲ್ಲನ್ನು ಹೆಚ್ಚಿಸುವ ಶಕ್ತಿಯನ್ನು ಈ ಈರುಳ್ಳಿ ನಮಗೆ ಕೊಡುತ್ತೆ. ಹಾಗೆ ಜೀರ್ಣಕ್ರಿಯೆಗೂ ಕೂಡ ಸಹಾಯ ಮಾಡುತ್ತೆ. ಚಳಿ ಇರಲಿ, ನೆಗಡಿ ಇರಲಿ, ಇನ್ಯಾವುದೇ ರೀತಿಯಾದ ನಮಗೆ ಶೀತದಕ್ಕೆ ಸಂಬಂಧಿಸಿದ ಕಾಯಿಲೆಗಳಾಗಿದ್ದರೆ ಅದನ್ನು ತಡೆಯುವಂತಹ ಗುಣ ಈ ಈರುಳ್ಳಿಗಿದೆ. ಈರುಳ್ಳಿ ಸ್ನಾಯುಗಳಿಗೂ ಕೂಡ ಶಕ್ತಿಯನ್ನು ಒದಗಿಸುತ್ತೆ. ಹೊಗೆ ಸೊಪ್ಪಿನ ವಿಷವನ್ನೂ ಕೂಡ ನಿವಾರಿಸಲು ಈರುಳ್ಳಿ ರಸ ಸೇವನೆ ತುಂಬಾ ಒಳ್ಳೆಯದು. ನೆಗಡಿ ಇರುವವರು ಮಲಗೋ ಮುನ್ನ ಈರುಳ್ಳಿ ತಿಂದು ಬಿಸಿನೀರು ಕುಡಿದ್ರೆ ನೆಗಡಿ ಕೂಡ ಗುಣ ಆಗುತ್ತೆ. ಈರುಳ್ಳಿಯನ್ನು ಹುರಿದು ಅಥವಾ ಬೇಯಿಸಿ ಅಥವಾ ಸಾಂಬಾರನ್ನಾದರೂ ಮಾಡಿ ಸೇವನೆ ಮಾಡೋದ್ರಿಂದ ಹೃದ್ರೋಗವಿರೋವ್ರಿಗೆ ತುಂಬಾ ಉತ್ತಮ. ನಾವು ಸಾಮಾನ್ಯ ಸಾಂಬಾರು ಮಾಡುವಾಗ ಈರುಳ್ಳಿ ಬಳಸದೆ ಅಂತೂ ಇರೋದೇ ಇಲ್ಲ. ಈರುಳ್ಳಿ ಬೇಕೇ ಬೇಕು. ಯಾವುದೇ ರೀತಿಯಾದ ತಿಂಡಿ ಅಥವಾ ಸಾಂಬಾರು ಮಾಡೋದಿದ್ರೂ ಈರುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಹಾಕಿ ಪಲ್ಯ ಕೂಡ ಮಾಡ್ತಾರೆ, ಅದು ತುಂಬ ರುಚಿಯಾಗಿರುತ್ತೆ, ತುಂಬಾ ಒಳ್ಳೆಯದು. ಬಿಳಿ ಈರುಳ್ಳಿಯನ್ನು ಸಿಪ್ಪೆ ಸುಲಿದು ಹಸುವಿನ ತುಪ್ಪದಲ್ಲಿ ಕರಿಬೇಕು. ಅದಕ್ಕೆ ಕಲ್ಲು ಸಕ್ಕರೆಯನ್ನು ಹಾಕಿ ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ಈ ರುಬ್ಬಬೇಕಾದ್ರೆ ನೀವು ನೀರನ್ನು ಸೇರಿಸಬಾರ್ದು. ಇದನ್ನು ಈ ಮಿಕ್ಸರನ್ನು ಒಂದು ಬಾಟ್ಲಿಯಲ್ಲಿ ಹಾಕಿಟ್ಕೊಂಡು ದಿನ ಬೆಳಿಗ್ಗೆ ಸಂಜೆ ಒಂದು ಚಮಚದಷ್ಟು ತಿಂದ ಆದಮೇಲೆ ಮಜ್ಜಿಗೆ ಕುಡಿತಾ ಬಂದರೆ ಮೂಲವ್ಯಾಧಿಗೆ ಇದೊಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. 4-5 ಈರುಳ್ಳಿಯನ್ನು ಜಜ್ಜಿ ರಸ ತೆಗೆದು ಅದಕ್ಕೆ ಸ್ವಲ್ಪ ಹಿಂಗನ್ನು ಬೆರೆಸಿ ಚೇಳು ಕಚ್ಚಿದ ಜಾಗಕ್ಕೆ ಇದನ್ನು ಹಚ್ಚಿದರೆ ವಿಷ ಕೂಡ ಇಳಿಯುತ್ತೆ. ಇನ್ನು ಬಿಳಿ ಈರುಳ್ಳಿಯನ್ನು ಜಜ್ಜಿ ರಸ ತೆಗೆದು ಅರಿಶಿನ ಪುಡಿ ಜೊತೆ ಕಲಸಿ ತುರಿಕೆ ಕಜ್ಜಿ ಮೇಲೆ ಲೇಪನ ಮಾಡಿದ್ರೆ ಆ ತುರಿಕೆ ಕಜ್ಜಿ ಕೂಡ ಗುಣ ಆಗುತ್ತೆ. ಈರುಳ್ಳಿನ ನುಣ್ಣಗೆ ಅರೆದು ಒಸಡಿಗೆ ಹಚ್ಚಿ ಮೆದುವಾಗಿ ತಿಕ್ಕಿದರೆ ಒಸಡಿನಿಂದಾಗುವಂತಹ ರಕ್ತಸ್ರಾವ ಕೂಡ ನಿಲ್ಲುತ್ತೆ. ಈರುಳ್ಳಿ ಹೂಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಜೀರ್ಣಶಕ್ತಿ ಅಧಿಕವಾಗುತ್ತೆ. ಈರುಳ್ಳಿ ರಸ ಮತ್ತು ಶುಂಠಿ ರಸ ಎರಡನ್ನೂ ಸಮ ಪ್ರಮಾಣದಲ್ಲಿ ಬೆರೆಸಿ ನಾವು ಸೇವನೆ ಮಾಡ್ತಾ ಬಂದರೆ ವಾಂತಿ ಕೂಡ ಕಡಿಮೆ ಆಗುತ್ತೆ. ಇನ್ನು ಅಂಗಾಲಿನ ಬಿರುಕಿಗೆ ಈರುಳ್ಳಿಯನ್ನು ಅರಿಶಿಣದೊಂದಿಗೆ ಬೆರೆಸಿ ಸ್ವಲ್ಪ ಬಿಸಿ ಮಾಡಿ ಅಲ್ಲಿಗೆ ಹಚ್ತಾ ಬಂದರೆ ಅಂಗಾಲಿನ ಬಿರುಕು ಕೂಡ ಕಡಿಮೆ ಆಗುತ್ತೆ. ಕಾಮಾಲೆಗೂ ಕೂಡ ಇದು ಒಂದು ಮದ್ದು. ಹೇಗೆ ಅಂದರೆ ಈರುಳ್ಳಿಯ ಹೂವನ್ನು ಸೇವನೆ ಮಾಡ್ತಾ ಬಂದರೆ ಕಾಮಾಲೆ ಕೂಡ ಕಡಿಮೆ ಆಗುತ್ತೆ. ಕೂದಲುದುರಿಕೆಗೂ ಕೂಡ ಇದು ತುಂಬಾ ಒಳ್ಳೆಯದು. ಹೇಗೆ ಇದನ್ನು ಬಳಸಬೇಕು ಅಂದರೆ ಈರುಳ್ಳಿನ ಹೋಳುಗಳನ್ನಾಗಿ ಮಾಡಿ ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಅದಾದಮೇಲೆ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಯಾವುದ್ರಲ್ಲಾದರೂ ಬೆರೆಸಿ ಅದನ್ನು ಚೆನ್ನಾಗಿ ಕಾಯಿಸಬೇಕು. ಆರಿಸಿ ಅಂದರೆ ತಣ್ಣಗಾದ ಮೇಲೆ ಒಂದು ಬಾಟ್ಲಿಯಲ್ಲಿ ತುಂಬಿಟ್ಕೊಳ್ಬಹುದು. ಅದನ್ನು ನೀವು ಯಾವಾಗೆಲ್ಲ ಎಣ್ಣೆ ಹಚ್ಚಬೇಕು ಅಂತ ಅನ್ಕೋತೀರೋ ಆವಾಗೆಲ್ಲ ಈ ಮಿಕ್ಸರನ್ನು ಹಚ್ತಾ ಬಂದರೆ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ತುಂಬ ಸಣ್ಣ ಇದ್ದೀರಾ, ದಪ್ಪ ಆಗಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ರು ಕೂಡ ಈ ಈರುಳ್ಳಿ ಸಹಾಯ ಮಾಡುತ್ತೆ. ಈರುಳ್ಳಿಯನ್ನು ಬೆಲ್ಲದ ಜೊತೆ ತಿಂತಾ ಬಂದರೆ ನೀವು ದಪ್ಪ ಹಾಕ್ತೀರಾ. ಹಾಗೆ ತಲೆನೋವಿದ್ದರೆ ಈರುಳ್ಳಿಯನ್ನು ಮೂಸಿ ನೋಡಬೇಕು. ಒಂದು ಚಮಚ ಈರುಳ್ಳಿ ರಸದ ಜೊತೆಗೆ ಜೇನುತುಪ್ಪ ಬೆರೆಸಿ ಸೇವನೆ ಮಾಡಿದರೂ ಕೂಡ ತಲೆನೋವು ಕಡಿಮೆ ಆಗುತ್ತೆ. ಇನ್ನು ಮಂಗನ ಬಾವುಗೂ ಕೂಡ ಈರುಳ್ಳಿ ಒಂದು ಮದ್ದು ಅಂತ ಹೇಳ್ಬೋದು. ಈರುಳ್ಳಿನ ಅರ್ದು ಮಂಗನ ಬಾವು ಬಂದಾಗ ಊತ ಇರೋ ಕಡೆ ಹಚ್ಕೊಂಡ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಇನ್ನು ಮದ್ಯಪಾನದ ನಶೆ ಇಳಿಸಲು ಕೂಡ ಈ ಈರುಳ್ಳಿಯನ್ನು ಬಳಸ್ತಾರೆ. ಮದ್ಯಪಾನ ಮಾಡಿದವ್ರಿಗೆ ಬಿಳಿ ಈರುಳ್ಳಿಯನ್ನು ಜಜ್ಜಿ ಅದರ ರಸ ತೆಗೆದು 2 ಹನಿ ಮೂಗಿನ ಒಳ್ಳೆಗೆ ಹಾಕಿದ್ರೆ ನಶೆ ತಾನಾಗೆ ಇಳಿಯುತ್ತೆ. ಇನ್ನು ಮುಖದಲ್ಲಿ ಬಂಗಿದೆ ಅಂತ ನೀವು ಗೋಳಾಡ್ತಾ ಇದ್ದರೆ ಮುಖದಲ್ಲಿನ ಬಂಗನ್ನು ಹೋಗಲಾಡಿಸಲು ಈರುಳ್ಳಿ ರಸದೊಳಗೆ ಜೇನು ಮತ್ತು ಉಪ್ಪು ಬೆರೆಸಿ ಲೇಪನ ಮಾಡಿದ್ರೆ ಈ ಬಂಗು ಕೂಡ ಕಡಿಮೆ ಆಗುತ್ತೆ. ಮೂಗಿನಿಂದ ರಕ್ತಸ್ರಾವ ಆಗ್ತಾ ಇದ್ದರೆ ಈರುಳ್ಳಿಯನ್ನು ಜಜ್ಜಿ ಮೂಗಿಗೆ ಆ ರಸವನ್ನು ಹಿಂಡಬೇಕು. ಆಗ ಆ ವಾಸನೆ ತಗೊಳ್ತಾ ಬಂದರೆ ರಕ್ತಸ್ರಾವ ಕೂಡ ನಿಲ್ಲುತ್ತೆ. ಉರಿ ಮೂತ್ರ ನಿಮಗೇನಾದರೂ ಇದ್ದರೆ ಈರುಳ್ಳಿಯನ್ನು ನೀರಲ್ಲಿ ಕುದಿಸಿ ರಸವನ್ನು ಹಿಂಡಿ ಕುಡಿಬೇಕು. ಹಲ್ಲುಗಳ ಎನಾಮಲ್ ಸವಕಳಿ ಏನಾದರೂ ಆ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದರೆ ಹಸಿ ಈರುಳ್ಳಿಯನ್ನು ಕಚ್ಚಿ ತಿಂತಾ ಬಂದರೆ ಹಲ್ಲಿನ ಎನಾಮಲ್ ಸವಕಳಿ ಕೂಡ ಕಡಿಮೆ ಆಗುತ್ತೆ. ಇನ್ನು ತಲೆಯಲ್ಲಿ ತುಂಬ ಏನಿದೆ ಅಪ್ಪ ಅಂತ ಗೋಳಾಡ್ತಾ ಇದ್ದರೆ ವಾರಕ್ಕೊಂದ್ಸಲ ಈರುಳ್ಳಿ ರಸನ ವಿನೇಗರ್ನಲ್ಲಿ ಬೆರೆಸಿ ತಲೆಗೆ ಹಚ್ತಾ ಬಂದರೆ ಹೇನುಗಳು ಕೂಡ ಸಾಯುತ್ತೆ.
ಇನ್ನು ಚಿಕ್ಕ ಮಕ್ಕಳು ಹೊಟ್ಟೆ ನೋವು ಅಂತ ಗೋಳಾಡ್ತಾ ಇದ್ದರೆ ಅವ್ರಿಗೆ 2 ಅಥವಾ 3 ಹನಿ ಈರುಳ್ಳಿ ರಸವನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಕುಡಿಸಿದ್ರೆ ಚಿಕ್ಕ ಮಕ್ಕಳ ಹೊಟ್ಟೆ ನೋವಿಗೆ ಒಂದು ಕಡಿವಾಣ ಬೀಳುತ್ತೆ. ಚಿಕ್ಕ ಮಕ್ಕಳಲ್ಲಿ ಅಸ್ತಮಾ ತೊಂದರೆಯಿಂದ ಯಾರಾದರೂ ಬಳಲ್ತಾ ಇದ್ದರೆ ಅವ್ರಿಗೂ ಕೂಡ ಅರ್ಧ ಚಮಚ ಈರುಳ್ಳಿ ರಸವನ್ನು ಜೇನುತುಪ್ಪದಲ್ಲಿ ಬೆರೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಸ್ಬೇಕು. ಇದು ಅವರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದಿಷ್ಟೇ ಅಲ್ಲದೆ ಬಟ್ಟೆಗಳ ಮೇಲೆ ಯಾವುದಾದ್ರೂ ಒಂದು ಬೇರೆ ಬೇರೆ ರೀತಿಯ ಕಲೆ ಆಗಿದ್ದರೆ ಅದನ್ನು ಹೋಗಲಾಡಿಸೋದಕ್ಕೆ ಕೂಡ ಈರುಳ್ಳಿ ರಸ ತುಂಬಾ ಉಪಯುಕ್ತವಾಗಿದೆ. ಮತ್ತು ಈರುಳ್ಳಿ ಬೇಯಿಸಿದ ನೀರನ್ನು ನೊಣ ಕೂರೋ ಜಾಗದಲ್ಲಿ ಸಿಂಪಡಣೆ ಮಾಡಿದ್ರೆ ನೊಣಗಳ ಕಾಟದಿಂದ ಕೂಡ ನೀವು ನೆಮ್ಮದಿಯಾಗಿ ಇರಬಹುದು. ಇನ್ನು ಈರುಳ್ಳಿಯನ್ನು ಯಾವ್ಯಾವ ಭಾಷೆಯಲ್ಲಿ ಏನಂತ ಕರೀತಾರೆ ಅಂತ ನೋಡೋ ಸಮಯ. ಸಂಸ್ಕೃತದಲ್ಲಿ ಪಲಾಂಡು ಮೂಕದೂಷಕ ಅಂತಾರೆ, ಇಂಗ್ಲೀಷ್ನಲ್ಲಿ ಆನಿಯನ್, ಹಿಂದಿಯಲ್ಲಿ ಪ್ಯಾಸ್, ತಮಿಳುವಲ್ಲಿ ವೆಂಗಾಯಂ ಅಥವಾ ಉಳ್ಳೆಗಡ್ಡಿ ಅಂತಾರೆ, ತೆಲುಗುವಲ್ಲಿ ಎರ್ರಾಗಡ್ಡೆ ಅಂತಾರೆ, ಮಲಯಾಳಂನಲ್ಲಿ ಬಾವಂಜ್, ವೈಜ್ಞಾನಿಕ ಹೆಸರು ಆಲಿಯಂ ಸೇಪಾ ಅಂತ. ಈ ಎಲ್ಲ ವಿಷಯ ನಿಮ್ಗೆ ಇಷ್ಟ ಆಗಿದೆ, ಉಪಯುಕ್ತ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.